ಇದೇ ಮೇ 23ರಿಂದ 26ರವರೆಗೆ ಮಡಿಕೇರಿಯಲ್ಲಿ ಮಾವು ಮತ್ತು ಹಲಸು ಮೇಳ ಏರ್ಪಡಿಸಲಾಗಿದೆ. ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಮತ್ತು ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಮೇಳ ನಡೆಯಲಿದೆ. ಪ್ರಧಾನ ಅಂಚೆ ಕಚೇರಿ ಸಮೀಪದ ಹಾಪ್ಕಾಮ್ಸ್ ಆವರಣದಲ್ಲಿ 4 ದಿನಗಳ ಕಾಲ ನಡೆಯಲಿರುವ ಮೇಳದಲ್ಲಿ ನೈಸರ್ಗಿಕವಾಗಿ ಮಾಗಿಸಿದ ಕಾರ್ಬೈಡ್ ಮುಕ್ತ ಹಣ್ಣುಗಳು ರೈತರಿಂದ ಗ್ರಾಹಕರಿಗೆ ಸುಲಭವಾಗಿ ಸಿಗುವಂತೆ ಮಾಡುವುದು ಹಾಗೂ ಮಾವು ಪ್ರಿಯರಿಗೆ ಉತ್ತಮ ದರ್ಜೆಯ ಹಣ್ಣುಗಳನ್ನು ಒದಗಿಸುವ ಉದ್ದೇಶ ಹೊಂದಲಾಗಿದೆ ಎಂದು ಹಾಪ್ಕಾಮ್ಸ್ ಅಧ್ಯಕ್ಷ ರಮೇಶ್ ಚಂಗಪ್ಪ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಸಾಮಾನ್ಯವಾಗಿ ಮಾವಿನಕಾಯಿಗಳನ್ನು ಕ್ಯಾಲ್ಸಿಯಂ ಕಾರ್ಬೈಡ್ ಮತ್ತಿತರ ವಿಷಕಾರಿ ರಾಸಾಯನಿಕಗಳ ಮೂಲಕ ಅವಧಿಗೂ ಮುನ್ನ ಮಾಗಿಸಿ ಮಾರಾಟ ಮಾಡಲಾಗುತ್ತಿದೆ. ಇದರಿಂದ ಕ್ಯಾನ್ಸರ್ ಮತ್ತಿತರ ಕಾಯಿಲೆಗಳಿಗೂ ಕಾರಣವಾಗಬಹುದು. ಮಡಿಕೇರಿಯಲ್ಲೂ ಎಲ್ಲೆಡೆ ಇಂಥ ಮಾವಿನ ಹಣ್ಣುಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಹೇಳಿದ ರಮೇಶ್ ಚಂಗಪ್ಪ, ಈ ಕಾರಣದಿಂದ ಹಣ್ಣುಗಳನ್ನು ರೈತರ ಮೂಲಕ ನೇರವಾಗಿ ತಂದು ಮಾರಾಟ ಮಾಡಲಾಗುತ್ತಿದೆ ಎಂದರು. ಮೇಳದಲ್ಲಿ ಮಾವು ಪ್ರಿಯರಿಗೆ ಹಣ್ಣಿನ ವಿವಿಧ ತಳಿಗಳಾದ ಮಲಗೋವಾ, ಸಿಂಧೂರ, ರಸಪುರಿ, ತೋತಾಪುರಿ, ಬಾದಾಮಿ, ಮಲ್ಲಿಕಾ, ದಶೇರಿ ಜೊತೆಗೆ ಸ್ಥಳೀಯ ಕಾಡುಮಾವಿನ ಹಣ್ಣುಗಳನ್ನು ಯೋಗ್ಯ ಬೆಲೆಗೆ ಸಿಗುವಂತೆ ವ್ಯವಸ್ಥೆ ಮಾಡಲಾಗಿದೆ. ಮೇಳವನ್ನು ಮಡಿಕೇರಿ ಶಾಸಕ ಮಂತರ್ಗೌಡ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ವೆಂಕಟರಾಜ್, ಎಸ್ಪಿ ರಾಮರಾಜನ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ತೋಟಗಾರಿಕೆ ಉಪನಿರ್ದೇಶಕ HR Yogish ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ರಮೇಶ್ ಚಂಗಪ್ಪ ತಿಳಿಸಿದರು.
ಮಾವಿನ ಹಣ್ಣುಗಳು ಎಲ್ಲ ಅಂಗಡಿಯಲ್ಲಿ ಸಿಗ್ತದೆ. ಆದರೆ ಈ ಕ್ಯಾಲ್ಸಿಯಂ ಕಾರ್ಬೈಡ್ ಮುಂತಾದ ರಾಸಾಯನಿಕಗಳನ್ನು ಉಪಯೋಗಿಸಿ ಹಣ್ಣು ಮಾಡ್ತಾರೆ ಎಲ್ಲ ಕಡೆ. ಯಾವುದೇ ಅಂಗಡಿಯಲ್ಲಿ ಹೋಗಿ ಖರೀದಿ ಮಾಡಿದ್ರು, ಈಗ ನಮ್ಮ ಹಾಪ್ಕಾಮ್ಸ್ ಬಂದರೂ ಇವತ್ತಿನ ಮಟ್ಟಿಗೆ ಅದೇ ಇರೋದು. ಆದರೆ ಬರುವಂಥ ಬೆಳೆಗಾರರು ಅವರೇ ಬೆಳೆಸಿದಂಥ ಹಣ್ಣುಗಳನ್ನು ತಂದು ಅವರು ಯಾವುದೇ ರೀತಿಯ ರಾಸಾಯನಿಕ ಉಪಯೋಗಿಸದೆ ಹಣ್ಣು ಮಾಡುವಂಥ, ಸ್ವಾಭಾವಿಕವಾಗಿ ಅದು ಹಣ್ಣಾಗಬೇಕು ಅಂಥದ್ದನ್ನು ಮಾತ್ರ ತಂದು ಮಾರಾಟ ಮಾಡ್ತಾರೆ. ಇದರಿಂದ ಜನರಿಗೆ ಅದರ ನಿಜವಾದ ಬೆಳೆದ ಹಣ್ಣು, ಇಲ್ಲದಿದ್ದರೆ ಬೆಳೆಯದೇ ಇದ್ದರೂ ಕೂಡ ತಂದು ಅದಕ್ಕೆ ಪುಡಿ ಹಾಕಿ ಅಥವಾ ಏನೋ ಹಣ್ಣು ಮಾಡುವಂಥ ಪದ್ಧತಿ ಇದೆ. ಅದು ವಿಶೇಷವಾಗಿ ಗ್ರಾಹಕರಿಗೆ ನಿಜವಾದ ಹಣ್ಣು ದೊರೆತು ಅದರ ರುಚಿ ನೋಡುವಂಥ ಅನುಭವ ಕೂಡ ಬರ್ತದೆ. ಸುಮಾರು ಹಲವಾರು ರೀತಿಯ ಮಾವುಗಳು, ಮಲಗೋವಾ, ಸಿಂಧೂರ, ರಸಪುರಿ, ತೋತಾಪುರಿ, ಬಾದಾಮಿ, ಮಲ್ಲಿಕ, ದಶೇರಿ ಮುಂತಾದ ಹಣ್ಣುಗಳು ಈ ಬೆಳೆಗಾರರಿಂದ ಬರ್ತದೆ. ಅಲ್ಲದೆ ಸ್ಥಳೀಯವಾಗಿ ಕಾಡು ಮಾವಿನ ಹಣ್ಣುಗಳನ್ನು ಮತ್ತು ಬಟರ್ ಫ್ರೂಟ್, ಪ್ಯಾಷನ್ ಫ್ರೂಟ್ ಮುಂತಾದ ಹಣ್ಣುಗಳನ್ನು ಸ್ಥಳೀಯ ರೈತರು ತಂದು ಕೊಟ್ಟದ್ದನ್ನು ನಾವು ಇಲ್ಲಿ ನಮ್ಮದೇ ಒಂದು ಚಿಕ್ಕ ಸ್ಟಾಲ್, ನಾವು ಈ ಬೇರೆ ವ್ಯಾಪಾರದಲ್ಲಿ ನಾವು ಸ್ಪರ್ಧೆ ಮಾಡುವಾಗಿಲ್ಲ. ಮಾವಿನ ಮೇಳದಲ್ಲಿ ನಾವು ಮಾವು ಇಟ್ಕೊಂಡು ಬರುವಾಗಿಲ್ಲ. ಹಾಗಾಗಿ ಇಂಥದ್ದನ್ನು ಮಾತ್ರ ನಾವು ಒಂದು ಮಳಿಗೆಯಲ್ಲಿ ಇಟ್ಟಿರ್ತೇವೆ.
ಇದಕ್ಕೆ ಉದ್ಘಾಟನೆಗೆ ಜಿಲ್ಲಾಧಿಕಾರಿಗಳು, ಶಾಸಕರಾದ ಭಕ್ತಗೌಡರು ಅವರು ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಜಿಲ್ಲಾಧಿಕಾರಿಗಳಾದ ವೆಂಕಟರಾಜರವರು, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಾಜಾರಾಮ್ ರವರು, ರಾಮರಾಜ್, ಕೊಡಗು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಆರ್ ಪ್ರಕಾಶ್ ಮೀನಾರವರು ಹಾಗೂ ನಮ್ಮ ಉಪನಿರ್ದೇಶಕರಾದ ತೋಟಗಾರಿಕೆ ಇಲಾಖೆಯ HR ಯೋಗೇಶ್ರವರು ಭಾಗಿಯಾಗ್ತಾರೆ. ಅವರು ಈಗ ಬರಬೇಕಿತ್ತು, ಏನೋ JD ಬಂದಿದ್ದಾರೆ, ಅವ್ರ ಜೊತೆಯಲ್ಲಿ ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಹಾಪ್ಕಾಮ್ಸ್ ನಿರ್ದೇಶಕರಾದ ಕೆಎಂ ಮನೋಹರ್, ಬೇಬಿ ಪೂವಯ್ಯ, ರೇಷ್ಮಾ ಗಿರೀಶ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಬಿಎಸ್ ಮುತ್ತಪ್ಪ ಹಾಜರಿದ್ದರು.